ವೀಕ್ಷಕರೆಲ್ಲರಿಗೂ ನಮ್ಮ ವಾಹಿನಿಯ ಶನಿ ಫಲಗಳು ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ನಾವು ಶನಿ ದೇವನ ಪ್ರಭಾವಗಳ ಕುರಿತಾಗಿರುವ ಮಾಹಿತಿಯನ್ನ ತಿಳಿದುಕೊಳ್ಳಲಿದ್ದು, ಇಲ್ಲಿ ಪ್ರಸ್ತುತ ಕುಂಭ ರಾಶಿಯಲ್ಲಿ ವಕ್ರಿಯ ಸ್ಥಿತಿಯಲ್ಲಿರುವ ಶನಿದೇವನು ಆಗಸ್ಟ್ ತಿಂಗಳಿನಾದ್ಯಂತ ಮಿಥುನ ರಾಶಿಯ ಜಾತಕದವರ ಪಾಲಿಗೆ ಹೇಗೆ ಸಾಬೀತಾಗಲಿದ್ದಾನೆ, ಈ ವಿಶೇಷ ಅವಧಿಯಲ್ಲಿ ಪ್ರತ್ಯೇಕ ಮಿಥುನ ರಾಶಿಯ ಜಾತಕದವರಿಗೆ ಶನಿದೇವನು ಕರುಣಿಸಲಿರುವ ಫಲಗಳ್ಯಾವವು, ಜೊತೆಗೆ ಇಲ್ಲಿ ಮಿಥುನ ರಾಶಿಯ ಜಾತಕದವರು ಹೊಂದಿರಬೇಕಾದ ಎಚ್ಚರಿಕೆಗಳೇನು ಅನ್ನೋದೆಲ್ಲವನ್ನ ವಿಸ್ತಾರ ರೂಪದಲ್ಲಿ ತಿಳಿದುಕೊಳ್ಳೋಣ. ಆದರೆ ಅದಕ್ಕೂ ಮುನ್ನ ಎಂದಿನಂತೆ ನಮ್ಮ ವಿನಂತಿ ಎಂದರೆ, ನೀವಿನ್ನೂ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲವೆಂದರೆ ಈ ಕೂಡಲೇ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಜೊತೆಗೆ ನಮ್ಮೆಲ್ಲ ವಿಡಿಯೋಗಳ ನಿರಂತರ ಅಪ್ಡೇಟ್ಸ್ಗಳಿಗಾಗಿ ತಪ್ಪದೇ ಪಕ್ಕದಲ್ಲಿರುವ ಬೆಲ್ ಐಕಾನ್ ಬಟನ್ ಕೂಡ ಕ್ಲಿಕ್ ಮಾಡಿ. ನಿಮ್ಮ ಜೀವನದಲ್ಲಿಯೂ ಏನಾದರೂ ಸಮಸ್ಯೆಗಳು ಬಾಧಿಸುತ್ತಲಿದ್ದರೆ ಈ ಕೂಡಲೇ ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಮ್ಮ ಗುರುಜಿ ನಂಬರ್ಗೆ ಕರೆ ಮಾಡಿ ಶೀಘ್ರವೇ ಶಾಶ್ವತ ಪರಿಹಾರ ಕಂಡುಕೊಳ್ಳಿ. ವೀಕ್ಷಕರೇ, ಸೂರ್ಯಪುತ್ರ ಮತ್ತು ಕರ್ಮ ಫಲದಾತನಾಗಿರುವ ಶನಿದೇವನು ವೈದಿಕ ಜ್ಯೋತಿಷದಲ್ಲಿ ಅತ್ಯಂತ ಪ್ರಮುಖ ಗ್ರಹಗಳಲ್ಲಿ ಒಂದಾಗಿದ್ದಾನೆ. ಶನಿಗ್ರಹವನ್ನು ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಪ್ರತಿಬದ್ಧತೆಯ ಗ್ರಹವೆಂದು ಸಹ ಉಲ್ಲೇಖಿಸಲಾಗಿದೆ. ಶನಿದೇವನು ಒಬ್ಬ ಶಿಕ್ಷಕನಾಗಿದ್ದು ವ್ಯಕ್ತಿಯು ಸಿದ್ಧಾಂತಗಳ ಜೊತೆಗೆ ಬದುಕುವುದನ್ನು ಕಲಿಸುತ್ತಾನೆ. ತನ್ನ ಸಿದ್ಧಾಂತಗಳಿಂದಾಗಿಯೇ ವ್ಯಕ್ತಿಯು ತನ್ನ ನಿತ್ಯ ಜೀವನದಲ್ಲಿ ಎಲ್ಲ ಗುರಿಗಳನ್ನು ಪೂರೈಸುತ್ತಾನೆ. ವೈದಿಕ ಜ್ಯೋತಿಷ್ಯದಲ್ಲಿ ಉಲ್ಲೇಖಿಸಿರುವಂತೆ ಶನಿದೇವನು ವ್ಯಕ್ತಿಯನ್ನು ಸಮಯ ಪಾಲನೆ ಮಾಡುವುದು ಕಲಿಸುವುದರ ಜೊತೆಗೆ ನ್ಯಾಯಪ್ರಿಯನನ್ನಾಗಿಸುತ್ತಾನೆ. ಅಲ್ಲದೆ ಶನಿದೇವನು ನಮಗೆ ಜೀವನದ ಮಹತ್ವಪೂರ್ಣ ಪಾಠಗಳನ್ನು ಸಹ ಕಲಿಸುತ್ತಾನೆಂದು ಹೇಳಲಾಗಿದೆ. ಶನಿದೇವನು ಎಷ್ಟು ಕಠೋರನಾಗಿದ್ದಾನೋ ಅಷ್ಟೇ ಉದಾರನೂ ಕೂಡ ಆಗಿರುವನು. ಹೀಗಾಗಿ ಶನಿದೇವನು ತನ್ನ ಪ್ರೀತಿ ಪಾತ್ರರಿಗೆ ಸಮಯ ಸಮಯಕ್ಕೆ ಊರ್ಜೆಯನ್ನು ಸಹ ಕರುಣಿಸುತ್ತಾನೆ. ವಿಶೇಷವೆಂದರೆ ಶನಿದೇವನು ತಾನು ಕರುಣಿಸುವ ವಿಶೇಷ ಊರ್ಜೆಯನ್ನ ವ್ಯಕ್ತಿಯು ಸರಿಯಾದ ರೀತಿಯಲ್ಲಿ ಬಳಸಿಕೊಳ್ಳುತ್ತಿದ್ದಾನೋ ಇಲ್ಲವೋ ಅನ್ನೋದನ್ನ ಸಹ ಪರೀಕ್ಷೆ ಮಾಡುತ್ತಾನೆ. ಇಲ್ಲಿ ವ್ಯಕ್ತಿಯು ಶನಿದೇವನಿಂದ ಪಡೆಯುವ ವಿಶೇಷ ಊರ್ಜೆಯನ್ನು ಸರಿಯಾದ ಕಾರ್ಯಕ್ಕೆ ಸದುಪಯೋಗ ಮಾಡಿದರೆ ಸಕಾರಾತ್ಮಕ ಪರಿಣಾಮಗಳು ಖಂಡಿತ ಲಭಿಸುತ್ತವೆ. ಅದೇ ತಪ್ಪು ಕಾರ್ಯಗಳಿಗಾಗಿ ಬಳಸಿದರೆ ಭಯಂಕರ ನಕಾರಾತ್ಮಕತೆಯ ಫಲಗಳು ಕೂಡ ಲಭಿಸುತ್ತವೆ. ಇದರ ಜೊತೆಗೆ ಶನಿದೇವನು ವ್ಯಕ್ತಿಯನ್ನ ಗುರಿ ಸಾಧನೆಗಾಗಿ ದೃಢ ಸಂಕಲ್ಪಿಗಳನ್ನಾಗಿಸುತ್ತಾನೆ. ಹೀಗಾಗಿ ಶನಿದೇವನಿಗೆ ಜ್ಯೋತಿಷ್ಯದಲ್ಲಿ ಹೆಚ್ಚು ಮಹತ್ವವನ್ನು ನೀಡಲಾಗಿದೆ. ಅತ್ಯಂತ ನಿಧಾನಗತಿಯ ಚಲನೆ ಹೊಂದಿರುವ ಶನಿದೇವನು ಸದ್ಗುಣ ಹೊಂದಿದವರ ಪಾಲಿಗೆ ಶುಭ ಫಲಗಳನ್ನ ಹಾಗೆ ದುರ್ಮಾರ್ಗದಲ್ಲಿ ನಡೆಯುವವರಿಗೆ ಅತ್ಯಂತ ಕಠಿಣ ಫಲಗಳನ್ನು ಪ್ರದಾನ ಮಾಡುತ್ತಾನೆ. ಇಷ್ಟೆಲ್ಲ ಮಹತ್ವಪೂರ್ಣತೆಯನ್ನು ಹೊಂದಿರುವ ಶನಿದೇವನು ಪ್ರಸ್ತುತ ಕುಂಭ ರಾಶಿಯಲ್ಲಿ ವಿರಾಜಮಾನನಾಗಿರಲಿದ್ದಾನೆ. ಆದರೆ ಇಲ್ಲಿ ಶನಿದೇವನು ವಕ್ರಿಯ ಸ್ಥಿತಿಯಲ್ಲಿ ಗೋಚರಿಸುತ್ತಲಿದ್ದಾನೆ. ಅಂದರೆ ಶನಿದೇವನು ಇಲ್ಲಿ ಹಿಮ್ಮುಖ ಚಲನೆಯಲ್ಲಿ ಸಂಚರಿಸುತ್ತಿದ್ದಾನೆ. ಶನಿದೇವನು ವಕ್ರಿಯ ಸ್ಥಿತಿಯಲ್ಲಿ ಗೋಚರಿಸುತ್ತಿರಬೇಕಾದರೆ ಕೆಲ ಕಡೆಗಳಲ್ಲಿ ನಕಾರಾತ್ಮಕವೂ ಮತ್ತು ಕೆಲ ಕಡೆಗಳಲ್ಲಿ ಸಕಾರಾತ್ಮಕವಾಗಿಯೂ ಸಾಬೀತಾಗುತ್ತಾನೆ. ಹಾಗಾದರೆ ಬನ್ನಿ, ಇಲ್ಲಿ ಪ್ರಸ್ತುತ ವಕ್ರಿಯ ಸ್ಥಿತಿಯಲ್ಲಿ ಕುಂಭ ರಾಶಿಯಲ್ಲಿ ಗೋಚರಿಸುತ್ತಲಿರುವ ಶನಿದೇವನು ವರ್ಷ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಆಗಸ್ಟ್ ತಿಂಗಳಿನಲ್ಲಿ ಪ್ರತ್ಯೇಕ ಮಿಥುನ ರಾಶಿಯ ಜಾತಕದವರ ಪಾಲಿಗೆ ಹೇಗೆ ಸಾಬೀತಾಗಲಿದ್ದಾನೆ ಅನ್ನೋದನ್ನ ಇಲ್ಲಿ ವಿಸ್ತಾರ ರೂಪದಲ್ಲಿ ತಿಳಿದುಕೊಳ್ಳೋಣ.
ಮಿಥುನ ರಾಶಿಯ ಜಾತಕದವರ ಪಾಲಿಗೆ ಶನಿದೇವನು ಅಷ್ಟಮ ಮತ್ತು ನವಮ ಭಾವದ ಸ್ವಾಮಿ ಗ್ರಹನಾಗಿದ್ದು, ಪ್ರಸ್ತುತ ನಿಮ್ಮ ನವಮ ಭಾವದಲ್ಲಿಯೇ ವಕ್ರಿಯ ಸ್ಥಿತಿಯಲ್ಲಿ ಗೋಚರಿಸುತ್ತಲಿರುವನು. ವಿಶೇಷವೆಂದರೆ ಇಲ್ಲಿ ಶನಿದೇವನು ವಕ್ರಿಯ ಸ್ಥಿತಿಯಲ್ಲಿ ಗೋಚರಿಸುವುದರ ಜೊತೆ ಜೊತೆಗೆ ಇಲ್ಲಿ ನಿಮ್ಮ ನವಮ ಭಾವದಲ್ಲಿ ಕೇಂದ್ರ ತ್ರಿಕೋಣ ರಾಜಯೋಗವನ್ನು ಸಹ ನಿರ್ಮಾಣ ಮಾಡಲಿರುವನು. ಇದರಿಂದಾಗಿ ಇಲ್ಲಿ ಪ್ರತ್ಯೇಕ ಮಿಥುನ ರಾಶಿಯ ಜಾತಕದವರು ಆಗಸ್ಟ್ ತಿಂಗಳಿನಾದ್ಯಂತ ಒಂದಿಷ್ಟು ವಿಶೇಷ ಫಲಗಳನ್ನು ಖಂಡಿತ ಹೊಂದಲಿದ್ದಾರೆ. ಇಲ್ಲಿಯವರೆಗೂ ಉಂಟಾಗುತ್ತಲಿದ್ದ ವಿಪರೀತ ಧನವ್ಯಯಕ್ಕೆ ಈಗ ಖಂಡಿತ ಬ್ರೇಕ್ ಬೀಳಬಹುದಾಗಿದೆ. ವಿಶೇಷವಾಗಿ ಇಲ್ಲಿ ನಿಮಗೆ ಉಂಟಾಗುತ್ತಲಿದ್ದ ನಷ್ಟದ ಸ್ಥಿತಿಯೂ ಕೂಡ ನಿಮ್ಮಿಂದ ದೂರವಾಗಲಿದೆ. ಇಲ್ಲಿ ನಿಮ್ಮ ಸಿಕ್ಕಿ ಬಿದ್ದಿದ್ದ ಅಥವಾ ತಡೆ ಹಿಡಿಯಲ್ಪಟ್ಟಿದ್ದ ಹಣ ಮರಳಿ ನಿಮ್ಮ ಕೈ ಸೇರಬಹುದಾದ ಯೋಗದ ನಿರ್ಮಾಣಗೊಳ್ಳಲಿದೆ. ಇದರಿಂದಾಗಿ ಈ ಅವಧಿಯಲ್ಲಿ ನಿಮಗೆ ಹಣದ ಶೇಖರಣೆ ಮಾಡಲು ಕೂಡ ಖಂಡಿತ ಸಾಧ್ಯವಾಗಲಿದೆ. ಇಲ್ಲಿ ಆಗಸ್ಟ್ ತಿಂಗಳಿನಾದ್ಯಂತ ನಿಮ್ಮ ಹಲವು ಕ್ಷೇತ್ರಗಳಲ್ಲಿ ಧನದ ವರ್ಷಧಾರೆಯೇ ಉಂಟಾಗಲೂಬಹುದಾದ ಯೋಗವಿರಲಿದೆ. ಈ ವಿಶೇಷ ಸಮಯಾವಧಿಯಲ್ಲಿ ನಿಮಗೆ ಜಮೀನು, ಆಸ್ತಿ ಸೇರಿದಂತೆ ರಿಯಲ್ ಎಸ್ಟೇಟ್ನಿಂದ ಭರಪೂರ ಲಾಭದ ಪ್ರಾಪ್ತಿ ಉಂಟಾಗಲಿದೆ. ಇಲ್ಲಿ ನಿಮಗೆ ಸಿಮೆಂಟು, ಮರಳು, ಜಲ್ಲಿಕಲ್ಲು, ಕಬ್ಬಿಣ, ಎಣ್ಣೆಯ ವ್ಯಾಪಾರದಲ್ಲಿಯೂ ಸಾಕಷ್ಟು ಲಾಭ ಉಂಟಾಗಲಿದೆ. ಇಲ್ಲಿ ಧನ ಪ್ರಾಪ್ತಿಯ ಯೋಗದೊಂದಿಗೆ ಹಣವನ್ನು ಉಳಿತಾಯ ಮಾಡಲು ಕೂಡ ನಿಮಗೆ ಖಂಡಿತ ಸಾಧ್ಯವಾಗಲಿದೆ. ಇಲ್ಲಿ ಡಿಫೆನ್ಸ್ನ ಕ್ಷೇತ್ರದಲ್ಲಿರುವ ಜಾತಕದವರ ಪಾಲಿಗೂ ಸಮಯ ಅತ್ಯಧಿಕ ವಿಶೇಷವಾಗಿರಲಿದೆ. ಇಲ್ಲಿಯವರೆಗೂ ನಿಮಗೆ ಶನಿದೇವನಿಂದಾಗಿ ಉಂಟಾಗಿದ್ದ ಬಹುತೇಕ ನಕಾರಾತ್ಮಕತೆ ದೂರಗೊಳ್ಳಲಿದ್ದು, ಶಾರೀರಿಕ ಕಷ್ಟ ಮತ್ತು ಓಡಾಟದಲ್ಲಿ ಉಂಟಾಗಿದ್ದ ಹೆಚ್ಚಳವೂ ಕೂಡ ನಿಧಾನಕ್ಕೆ ದೂರಗೊಳ್ಳಲಿದೆ. ಇನ್ನು ಆಗಸ್ಟ್ ತಿಂಗಳಿನಲ್ಲಿ ಶನಿದೇವನು ನಿಮಗೆ ಧಾರ್ಮಿಕ ಯಾತ್ರೆಗಳ ಅವಕಾಶಗಳನ್ನು ಸಹ ಕರುಣಿಸಲಿರುವನು. ಜೊತೆಗೆ ಯಾತ್ರೆಗಳಿಂದಾಗಿಯೂ ಲಾಭವನ್ನು ಸಹ ನಿರ್ಮಾಣ ಮಾಡಲಿರುವನು. ಈ ವಿಶೇಷ ಅವಧಿಯಲ್ಲಿ ನಿಮಗೆ ಶಾಸ್ತ್ರಗಳ ಕುರಿತಾಗಿರುವ ವಿಶೇಷ ಆಸಕ್ತಿ ಉಂಟಾಗಲಿದೆ. ಹೀಗಾಗಿ ಇಲ್ಲಿ ಶಾಸ್ತ್ರಗಳ ಅಧ್ಯಯನಕ್ಕಾಗಿ ನೀವು ಒಂದಿಷ್ಟು ಸಮಯವನ್ನು ಮೀಸಲಿಡುವಂತೆ ಕಂಡು ಬರಲಿದ್ದೀರಿ. ಇಲ್ಲಿ ಧರ್ಮ ಕರ್ಮಗಳಲ್ಲಿ ಹೆಚ್ಚು ಹೆಚ್ಚು ತೊಡಗಿಸಿಕೊಳ್ಳಲೂಬಹುದಾಗಿದೆ. ದಾನ ಪುಣ್ಯದಂತಹ ಕಾರ್ಯದಲ್ಲಿ ನೀವು ಮುಂದೆ ಇರಲಿದ್ದೀರಿ. ಇಲ್ಲಿ ನಿಮ್ಮಲ್ಲಿ ಮನೆ ಮಾಡಿದ್ದ ಆಲಸಿತನ, ನಿರ್ಲಕ್ಷ್ಯ ಮನೋಭಾವವೂ ಕೂಡ ದೂರವಾಗಲಿದ್ದು ನಿರಂತರ ಪ್ರೋತ್ಸಾಹ ನಿಮಗೆ ದೊರೆಯಬಹುದಾಗಿದೆ. ಇಲ್ಲಿ ಆಗಸ್ಟ್ ತಿಂಗಳಿನಲ್ಲಿ ವಕ್ರಿಯ ಸ್ಥಿತಿಯಲ್ಲಿರುವ ಶನಿದೇವನು ನಿಮಗೆ ನಿಮ್ಮ ಸ್ವಭಾವದಲ್ಲಿಯೂ ಸಾಕಷ್ಟು ಸಕಾರಾತ್ಮಕ ಪ್ರಭಾವಗಳನ್ನು ಕರುಣಿಸಲಿದ್ದಾನೆ. ಇಲ್ಲಿಂದ ನೀವು ಸದಾ ಸಕಾರಾತ್ಮಕ ವಿಚಾರಗಳನ್ನು ಹೊಂದಲಿದ್ದೀರಿ. ಇಲ್ಲಿ ಮನಸ್ಸು ಸಾಕಷ್ಟು ಪ್ರಸನ್ನ ಚಿತ್ತವಾಗಿಯೂ ಕಂಡು ಬರಲಿದೆ. ಈ ವಿಶೇಷ ಸಮಯದಲ್ಲಿ ನಿಮಗೆ ನಿಮ್ಮ ವ್ಯಾಪಾರ ಕ್ಷೇತ್ರದಲ್ಲಿಯೂ ಅತ್ಯುನ್ನತ ಫಲಗಳು ಲಭಿಸಲಿವೆ. ಇಲ್ಲಿ ಧನ ಸಂಬಂಧಿ ಆ ಯಾವ ವ್ಯಾಪಾರ ನಿಂತು ಹೋಗಿತ್ತು ಆ ವ್ಯಾಪಾರದ ಪ್ರಾರಂಭವೂ ಕೂಡ ಇಲ್ಲಿ ಖಂಡಿತ ಉಂಟಾಗಲಿದೆ. ಇಲ್ಲಿ ನಿಮ್ಮ ವ್ಯಾಪಾರದಲ್ಲಿ ಉನ್ನತಿಯ ಜೊತೆ ಜೊತೆಗೆ ವ್ಯಾಪಾರದ ವಿಸ್ತಾರವೂ ಕೂಡ ನಿಮಗೆ ಖಂಡಿತ ಸಾಧ್ಯವಾಗಲಿದೆ. ವ್ಯಾಪಾರ ಕ್ಷೇತ್ರದಲ್ಲಿ ಹೂಡಿಕೆಗೂ ಸಮಯ ಫಲಪ್ರದವಾಗಿರಲಿದೆ. ಇಲ್ಲಿ ಪರಿವರ್ತನೆಯೂ ಕೂಡ ನಿಮ್ಮ ಹಕ್ಕಿನಲ್ಲಿಯೇ ಕಂಡು ಬರಲಿದೆ. ಇದರ ಜೊತೆಗೆ ಇಲ್ಲಿ ಆಗಸ್ಟ್ ತಿಂಗಳಿನಲ್ಲಿ ನೌಕರಿ ವಂಚಿತ ಜಾತಕದವರ ಪಾಲಿಗೆ ಸಮಯ ವಿಶೇಷವಾಗಿ ಸಾಬೀತಾಗಲಿದೆ. ಇಲ್ಲಿ ಈ ಮೊದಲಿನಿಂದಲೇ ಯಾರು ನೌಕರಿಗಾಗಿ ಪ್ರಯತ್ನಿಸುತ್ತಲಿದ್ದಾರೋ ಇರುವರೋ ಅವರಿಗೆ ವಿಶೇಷ ಸಮಾಚಾರದ ಪ್ರಾಪ್ತಿ ಉಂಟಾಗಲಿದೆ. ಇಲ್ಲಿಂದ ನೌಕರಿ ವಂಚಿತರ ಆದಾಯದ ಪ್ರಾರಂಭವಾಗಬಹುದಾಗಿದೆ. ಇಲ್ಲಿ ನೀವು ಉತ್ತಮ ನಿರ್ಧಾರಗಳನ್ನು ಕೈಗೊಳ್ಳಲು ಕೂಡ ಸಾಧ್ಯವಾಗಲಿದೆ. ಜೊತೆಗೆ ಇಲ್ಲಿ ನೀವು ಇತರರಿಗೂ ಉತ್ತಮ ಸಲಹೆಗಳನ್ನು ನೀಡುವಂತೆ ಕಂಡು ಬರಲಿದ್ದೀರಿ. ಈ ಎಲ್ಲದರ ಜೊತೆಗೆ ಇಲ್ಲಿ ವಿದೇಶದಲ್ಲಿ ವಿದ್ಯಾಭ್ಯಾಸ ಸಂಬಂಧಿ ಪ್ರಯತ್ನಿಸುತ್ತಲಿರುವ ಜಾತಕದವರಿಗೂ ಈ ಸಮಯ ಉತ್ತಮವಾಗಿರುವುದರೊಂದಿಗೆ ವಿದೇಶಿಯ ಕಂಪನಿಯಲ್ಲಿ ಕಾರ್ಯನಿರ್ವಹಿಸುತ್ತಲಿರುವವರಿಗೆ ಮತ್ತು ಯಾರು ವಿದೇಶದೊಂದಿಗೆ ವ್ಯವಹಾರಿಕ ಸಂಬಂಧವನ್ನು ಹೊಂದಿದ್ದಾರೋ ಅವರಿಗೂ ಕೂಡ ಈಗ ಲಾಭದಾಯಕ ಸಮಯದ ಪ್ರಾಪ್ತಿ ಉಂಟಾಗಲಿದೆ. ಜೊತೆಗೆ ಇಲ್ಲಿ ಯಾರು ವಿದೇಶಕ್ಕೆ ತೆರಳಬೇಕು ಅಥವಾ ವಿದೇಶಿಯ ಪೌರತ್ವ ಹೊಂದಲು ಪ್ರಯತ್ನಿಸುತ್ತಲಿರುವರೋ ಅಂತವರ ಪಾಲಿಗೂ ಇಲ್ಲಿ ಸಕಾರಾತ್ಮಕ ಪರಿಣಾಮಗಳು ಲಭಿಸಬಹುದಾಗಿವೆ. ಹಾಗೆ ಇಲ್ಲಿ ವಿದೇಶಿಯ ಯಾತ್ರೆಗಳ ಯೋಗಗಳು ಕೂಡ ಫಲಪ್ರದವಾಗಿರಲಿದ್ದು, ಯಾರು ವಿದೇಶಿಯ ಯಾತ್ರೆ ಕೈಗೊಳ್ಳುವ ಇಚ್ಛೆ ಹೊಂದಿದ್ದಾರೋ ಅವರ ಇಚ್ಛೆಯ ಪೂರ್ತಿ ಇಲ್ಲಿ ಉಂಟಾಗಲಿದೆ. ಈ ವಿಶೇಷ ಸಮಯಾವಧಿಯಲ್ಲಿ ನಿಮ್ಮ ಮನೆ ಪರಿವಾರದಲ್ಲಿ ಸುಖದ ರೀತಿಯ ವಾತಾವರಣ ಕಂಡುಬರಲಿದೆ. ಇಲ್ಲಿ ಮನೆಯ ಸದಸ್ಯರಲ್ಲಿ ಒಗ್ಗಟ್ಟು ಉಂಟಾಗಲಿದೆ. ಇಲ್ಲಿಯವರೆಗೂ ಪರಿವಾರದಲ್ಲಿ ಉಂಟಾಗಿದ್ದ ಅಶಾಂತ ವಾತಾವರಣವೂ ಕೂಡ ದೂರವಾಗಲಿದೆ. ಇಲ್ಲಿ ಮನೆಯ ಹಿರಿಯ ಸದಸ್ಯರ ಆರೋಗ್ಯದಲ್ಲಿಯೂ ಸುಧಾರಣೆ ಕಂಡುಬರಲು ಪ್ರಾರಂಭವಾಗಲಿದ್ದು, ಇದು ನಿಮ್ಮ ಸಂತಸಕ್ಕೆ ಇಲ್ಲಿ ಕಾರಣವಾಗಿರಲಿದೆ. ಇಲ್ಲಿ ವಿವಾಹಿತ ಜಾತಕದವರ ಪಾಲಿಗೂ ಸಮಯ ಬಹುತೇಕ ಉತ್ತಮವಾಗಿರಲಿದೆ. ಆದಾಗ್ಯೂ ಇಲ್ಲಿ ಆಗಾಗ ಇಬ್ಬರ ಮಧ್ಯದಲ್ಲಿ ಅಹಂಭಾವ ಕಂಡುಬರುವುದು ಕಲಹಗಳಿಗೆ ಕಾರಣವಾಗಬಹುದಾಗಿದೆ. ಹೀಗಾಗಿ ಇಲ್ಲಿ ಈ ಸಂಬಂಧ ಕೊಂಚ ಎಚ್ಚರಿಕೆ ಹೊಂದಿರಬೇಕು. ಪ್ರತ್ಯೇಕ ಜಾತಕದವರು ಸಂಬಂಧಗಳ ಪ್ರತಿ ನಿಷ್ಠೆಯನ್ನು ಹೊಂದಿರಬೇಕು. ಆಗ ಮಾತ್ರ ಈ ಸಮಯ ನಿಮ್ಮ ಪಾಲಿಗೆ ಫಲದಾಯಿಯಾಗಿ ಸಾಬೀತಾಗಬಹುದಾಗಿದೆ. ಆದಾಗ್ಯೂ ಇಲ್ಲಿ ವಿದ್ಯಾರ್ಥಿಗಳು ಕೂಡ ತಮ್ಮ ಕಡೆಯಿಂದ ಹೆಚ್ಚು ಹೆಚ್ಚು ಪರಿಶ್ರಮ ಪಡಬೇಕಾಗುವುದು. ಇಲ್ಲಿ ನೀವು ಎಷ್ಟು ಪರಿಶ್ರಮವನ್ನು ಹೊಂದುತ್ತೀರೋ ಅಷ್ಟೇ ಉತ್ತಮ ಫಲಿತಾಂಶವೂ ಕೂಡ ನಿಮ್ಮದಾಗಿರಲಿದೆ. ಹೀಗಾಗಿ ಇಲ್ಲಿ ನೀವು ನಿಮ್ಮ ಕರ್ಮದ ಮೇಲೆ ನಂಬಿಕೆ ಇಟ್ಟು ಮುನ್ನಡೆಯುವುದರ ಮೂಲಕ ಶನಿ ದೇವನ ವಿಶೇಷ ಕೃಪೆಗೆ ಪಾತ್ರರಾಗಬಹುದಾಗಿದೆ. ಆದರೆ ಇಲ್ಲಿ ಲವ್ ರಿಲೇಶನ್ಶಿಪ್ ಸಂಬಂಧಿ ಸಾಮಾನ್ಯ ಫಲಗಳ ಪ್ರಾಪ್ತಿ ಉಂಟಾಗಬಹುದಾಗಿದ್ದು, ಹೀಗಾಗಿ ಇಲ್ಲಿ ಲವ್ ರಿಲೇಶನ್ಶಿಪ್ನಲ್ಲಿ ಹೆಚ್ಚು ಸಂಯಮದಿಂದಲೂ ಮತ್ತು ಉತ್ತಮ ಸಮಯದ ನಿರೀಕ್ಷೆ ಮಾಡುವುದು ಹೆಚ್ಚು ಶ್ರೇಯಸ್ಸುಕರವಾಗಿರಲಿದೆ. ಒಟ್ಟಾರೆಯಾಗಿ ಇಲ್ಲಿ ವಕ್ರಿಯ ಸ್ಥಿತಿಯಲ್ಲಿ ಗೋಚರಿಸುತ್ತಲಿರುವ ಶನಿದೇವನು ಆಗಸ್ಟ್ ತಿಂಗಳಿನಾದ್ಯಂತ ನಿಮಗೆ ಹೆಚ್ಚು ಕಡಿಮೆ ಉತ್ತಮ ಫಲಗಳನ್ನೇ ಪ್ರದಾನ ಮಾಡಲಿದ್ದು, ಇಲ್ಲಿ ನೀವು ಕೆಲ ಕಡೆಗಳಲ್ಲಿ ಮಾತ್ರ ಎಚ್ಚರಿಕೆ ಹೊಂದಿರಬೇಕಾಗಿ ಬರಲಿದೆ. ಇನ್ನು ಈ ವಿಶೇಷ ಸಮಯಾವಧಿಯಲ್ಲಿ ನೀವು ರೋಗಿಗಳಿಗೆ ಸಹಾಯ ಮಾಡುವುದು, ಕಾರ್ಮಿಕ ವರ್ಗದವರಿಗೆ ಭೋಜನ ನೀಡುವುದು ಉತ್ತಮವಾಗಿರಲಿದೆ. ಜೊತೆಗೆ ಇಲ್ಲಿ ಬಡವರಿಗೆ ಕಂಬಳಿಯ ದಾನ ನೀಡುವುದು ಕೂಡ ಶನಿದೇವನ ವಿಶೇಷ ಕೃಪೆಗೆ ಕಾರಣವಾಗಬಹುದಾಗಿದೆ. ವೀಕ್ಷಕರೇ, ವರ್ಷ ಎರಡ್ ಸಾವಿರ ಇಪ್ಪತ್ನಾಲ್ಕರ ಆಗಸ್ಟ್ ತಿಂಗಳಿನಲ್ಲಿ ವಕ್ರಿಯ ಶನಿದೇವನ ವಿಶೇಷ ಪ್ರಭಾವಗಳ ಕುರಿತಾಗಿರುವ ಸಂಪೂರ್ಣ ಮಾಹಿತಿ ಇದಾಗಿದ್ದು, ಈ ಮಾಹಿತಿ ನಿಮಗೆ ಇಷ್ಟವಾದರೆ ವಿಡಿಯೋವನ್ನು ಲೈಕ್ ಮತ್ತು ಶೇರ್ ಮಾಡಿ, ಹಾಗೆ ಚಾನಲ್ ಸಬ್ಸ್ಕ್ರೈಬ್ ಮಾಡುವುದರೊಂದಿಗೆ ತಪ್ಪದೇ ಪಕ್ಕದಲ್ಲಿರುವ ಬೆಲ್ ಐಕಾನ್ ಬಟನ್ ಕೂಡ ಕ್ಲಿಕ್ ಮಾಡಿ.